ಓಲಿ ಓಲಿ ಹಾಕ್ರಿ ನಮ್ಮನಕ್ಕೆ ಓಲಿ ಹಾಕ್ರಿ ಇನ್ನೊಂದು ಹಾಕ್ರಿ. ಆ ಸೋಳ ಮಕ್ಳು ಅಲ್ಲ ಓಡ್ತಾರೆ. ನಮ್ ಗಾಡಿ ಅಡ್ಡ ಬಂದ್ಬಿಟ್ರೆ ಅಲ್ಲೇ ಹಸಗುಂಡೆ ಹತ್ರ ಹಾಕ್ರಿ, ಇದು ಹಾಕ್ರಿ, ಅದು ಹಾಕ್ರಿ ಹೇಳ್ತೀನಿ. ಅವ್ರ ಅಮ್ಮನ ಕೇಸ್ ಸೋಳ ಮಕ್ಳು ಮಾಡ್ತೀನಿ. ಅವ್ರ ಅಮ್ಮನ ದೇಶ ಹಾಕ್ರಿ ಹಾಕ್ರಿ, ಅದು ಹಾಕ್ರಿ ಹೇಳ್ತೀನಿ.
ಹ್ಮ್ ಹ್ಮ್
ನಾಲ್ಕು ಜನ ಓಡೋದ್ರು ಈ ಕಡೆ ಇದಕ್ಕೆ ಓಡೋಗಾರಲ್ಲ.
ರೋಡ್ ಜಾಮ್ ಕರ್ಕ ನಿಮ್ ಪಾಡಿಗೆ ನಿಮ್ ಹೋಗಿ ಕಡೆ ಆರಾಮ್ ಫರಿನೇ.
ವೀಲಿಂಗ್ ಮಾಡಿ ಆ ಗಾಡಿಗೆ ಬಿದ್ದವ್ರೆ, ಅಲ್ಲಿ ಗಾಡಿ ನಿಂತೈತೆ.